ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ, ಟೆನ್ ತರ್ಟಿ ಆಯಿತು ನೋಡಿ. ಆಫ್ಟರ್ ಲಾಂಗ್ ಟೈಮ್ ಐಬ್ರೋಸ್ ಮಾಡ್ಕೊಂಡು ಬಂದಿದ್ದೇನೆ. ನನಗೇನೆ ಒಂಥರ ಅನ್ನಿಸ್ತಾ ಉಂಟು, ಏನಪ್ಪ ಏನೋ ಒಂಥರ ಅನ್ನಿಸ್ತಾ ಉಂಟು. ಸ್ವಲ್ಪ ಸಪೂರ ಕೂಡ ಆಗಿದೆ, ಹಾಗಾಗಿ ಅನಿಸ್ತದೆ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಸೊ ಪ್ಯಾಕಿಂಗ್ ಎಲ್ಲ ಅರ್ಧಂಬರ್ಧ ಆಗಿದೆ, ಬಟ್ ಇನ್ನು ಉಳಿದಿದ್ದೊಂದು ಸ್ವಲ್ಪ ಪ್ಯಾಕಿಂಗ್ ಫೈನಲ್ ಟಚ್ ಕೊಡಬೇಕಲ್ಲ, ಪ್ಯಾಕಿಂಗ್ ಮಾಡಬೇಕು. ಹಾಗೆ ದೇವರ ಸಾಮಾನುಗಳೆಲ್ಲ ಇಟ್ಕೊಳ್ಬೇಕು. ಸೊ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ, ಸ್ಯಾಟರ್ಡೆ ಆದ ಕಾರಣ ಮಧ್ಯಾಹ್ನ ಬರ್ತಾರೆ. ಮಧ್ಯಾಹ್ನ ಬಂದಮೇಲೆ ನಾವಿಲ್ಲಿಂದ ಮನೆಗೆ ಹೊರಟು ಮನೆಯಿಂದ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ ಈ ಸಲ ದೇವಸ್ಥಾನಕ್ಕೆ. ಬಟ್ ಎಂಥ ಮಳೆ ಅಂತ ಇಲ್ಲ ಇವಾಗ, ಮತ್ತೆ ಮಳೆ ನೋಡಿ. ಬಟ್ಟೆಗಳು ಒಣಗ್ತಾನೆ ಇಲ್ಲ, ಎಲ್ಲ ತಂದು ಇಲ್ಲಿಟ್ಟಿದ್ದೇನೆ. ಯಾಕಂದರೆ ಸ್ಟ್ಯಾಂಡ್ ಹೊರಗಡೆ ಇಟ್ಟರೆ ಮಳೆ ಗಾಳಿಗೆ ಮತ್ತೆ ತಣ್ಣಗಾಗ್ತದೆ ಬಟ್ಟೆಗಳೆಲ್ಲ, ಅದಕ್ಕೆ ತಂದು ಒಳಗಡೆ ಇಟ್ಟಿದ್ದೇನೆ. ಕೆಲವು ಬಟ್ಟೆಗಳೆಲ್ಲ ಒಣಗಬೇಕಿದ್ವು, ಬಟ್ ಒಣಗ್ತಾ ಇಲ್ವಾ. ಜೋರು ಮಳೆ ಬರ್ತಾ ಉಂಟು ಒಂದು ಮೂರ್ನಾಲ್ಕು ದಿನದಿಂದ ಒಂಚೂರು ಸಹ. ನೋಡಿ ಮತ್ತೆ ಮಳೆ ಸುರಿಲಿಕ್ಕೆ ಸ್ಟಾರ್ಟ್ ಆಯಿತು. ನಾ ಮಾತಾಡಿದ್ದು ಕೇಳಿಸ್ತಾ ಉಂಟಾ ಇಲ್ವಾ ಗೊತ್ತಿಲ್ಲ, ಜೋರು ಮಳೆ ಅದು ಈ ತೋಟದ. ಸೊ ಇವಾಗ ತಿಂಡಿಗೆ ನಾನು ರಾಗಿ ದೋಸೆ ಹಾಗೆ ಅಕ್ಕಿ ದೋಸೆ ಎರಡೂ ಮಾಡಿದ್ದೇನೆ. ಕೆಲವರಿಗೆ ರಾಗಿ ದೋಸೆ ಹಿಡ್ಸಲ್ಲ ನಮ್ಮ ಮನೆಯಲ್ಲಿ. ಸೊ ಇವಾಗ ತಿಂಡಿ ತಿಂದು ಮುಂದಿನ ಕೆಲಸ ಮಾಡಬೇಕು. ಮಧ್ಯಾಹ್ನ ಅಷ್ಟೊತ್ತಿಗೆ ಆಗಬೇಕು. ಮಧ್ಯಾಹ್ನ ನಮ್ಮ ಮನೆಯವರು ಸ್ಕೂಲಿಂದ ಬಂದ ಕೂಡಲೇ ಹೋಗೋದು ಅಂತ ಆಗಿದೆ, ರೆಡಿ ಆಗೋದು. ಸೊ ಇಲ್ಲೆಲ್ಲ ಅಷ್ಟಷ್ಟು ಒಂದೊಂದಷ್ಟು ಉಂಟು, ಎಲ್ಲ ಪ್ಯಾಕಿಂಗ್ ಮಾಡಬೇಕು ಇವಾಗ. ಆಮೇಲೆ ಸಿಗ್ತೇನೆ.
ಸೊ ಇಲ್ಲಿ ನಾನು ದೇವ್ರ ಸಾಮಾನೆಲ್ಲ ಜೋಡಿಸ್ಕೊಳ್ತಾ ಇದ್ದೇನೆ. ಅಂದರೆ ಕೆಲವೆಲ್ಲ ಕಟ್ಟು ಕಟ್ಟಿಸ್ಕೊಂಡು ಬಂದಿದ್ದರು, ಇನ್ನು ಕೆಲವೆಲ್ಲ ನಾನೇ ಮಾಡ್ತಾಯಿದ್ದೆ. ಲೈಕ್ ಗೋಧಿ ಹಿಟ್ಟು ಅದೆಲ್ಲ ಉಳಿದಿದ್ದೆಲ್ಲ ಮಾಡಿಸ್ಕೊಂಡು ಬಂದಿದ್ದರು. ಕಡಲೆಬೇಳೆ, ಅಕ್ಕಿ, ಬೆಲ್ಲ, ಅರಿಶಿನ, ಕುಂಕುಮ, ಡ್ರೈ ಫ್ರೂಟ್ಸು ಮತ್ತು ಎಣ್ಣೆ, ಇನ್ನು ಕೆಲವೊಂದೆಲ್ಲ ಬ್ಲೌಸ್ ಪೀಸು ಮತ್ತು ಮತ್ತಿನ್ನೇನು ಬಳೆ, ಹಾಗೆ ಕೆಲವೊಂದೆಲ್ಲ ಸೆಟ್ ಮಾಡಿ ಆಗಿದೆ. ಇನ್ನು ಕೆಲವೊಂದೆಲ್ಲ ಮಾಡ್ತಾ ಇದ್ದೇನೆ. ಸೊ ಇದನ್ನು ಐದು ಸೆಟ್ ಥರ ಮಾಡೋದು ಅಂತ ಹೇಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಈ ಥರ ಬೇರೆ ಬೇರೆ ಎಲ್ಲವನ್ನು ಮಾಡಿ ಇದನ್ನು ಅಲ್ಲಿ ಕೊಡೋಕ್ಕೆ ಅಂತ ಹೇಳಿ ಮಾಡ್ತಾ ಇರೋದು. ಸೊ ಅದನ್ನು ಹೀಗೆ ಒಬ್ಬರು ಹೇಳಿದ್ರಂತೆ ಇವರಿಗೆ ಈ ಥರ ಕೊಡೋದು ಅಂತ ಹೇಳಿಬಿಟ್ಟು. ನಮಗೂ ಫಸ್ಟ್ ಟೈಮ್ ಅಷ್ಟೇನು ಕರೆಕ್ಟಾಗಿ ಗೊತ್ತಿಲ್ಲ, ಇನ್ನು ನೆಕ್ಸ್ಟ್ ಟೈಮ್ಗೆ ಕರೆಕ್ಟಾಗಿ ಗೊತ್ತಿರ್ತದೆ. ಸೊ ಏನೇನೆಲ್ಲ ಹೇಳಿದ್ದಾರೆ, ಎಷ್ಟೆಷ್ಟು ಹೇಳಿದ್ದಾರೆ ಅದನ್ನು ಅದೇ ಥರ ಮಾಡಿಕೊಂಡು ಹೋಗಿ ಕೊಡೋಣ ಅಂತ ಹೇಳಿ ಇಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಯಾಕಂದರೆ ಅಲ್ಲಿ ಹೋದ ನಂತರ ನಮಗೆ ಅಲ್ಲಿ ಕಷ್ಟ ಆಗ್ಬೋದು ಅಂತ ಹೇಳಿಬಿಟ್ಟು ಇಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೇವೆ. ಸೊ ಅರ್ಶಿನದ ಕೊಂಬು ಹಾಗೆ ಏನೆಲ್ಲ ಬೇಕು ಎಲ್ಲವನ್ನು ಜೋಡಿಸ್ಕೊಳ್ತಾ ಇದ್ದೇನೆ. ಲಾಸ್ಟ್ ಮೂಮೆಂಟಲ್ಲಿ ನನಗೆ ಮಾಡಿದರೆ ಸ್ವಲ್ಪ ಕರೆಕ್ಟಾಗಿ ನನಗೆಲ್ಲ ಇಟ್ಟಿರ್ತೇನೆ, ಹಿಂದಿನ ದಿನವೇ ಮಾಡಿದರೆ ಮತ್ತೆ ಏನಾದರೂ ಮಿಸ್ ಆಗಿರ್ತದೆ. ಸೊ ಹಾಗೆ ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ದೇವ್ರಿಗೆ ಕೊಡೋಕ್ಕೂ ಕೂಡ ಬಳೆ, ಸೀರೆ ಎಲ್ಲ ತಂದಿದ್ದಾಗಿದೆ.
ನಾನು ಈ ಸಲ ದೇವರಿಗೆ ಕೊಡೋಕ್ಕೆ ಅಂತ ತಂದಿರುವಂಥ ಸೀರೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ದೇವರಿಗೆ ಉಡ್ಸಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸ್ಬೋದು. ಕಲರ್ ಕಾಂಬಿನೇಷನ್ ಇರ್ಬೋದು, ಅದೊಂಥರ ಶೈನಿಂಗ್ ಮೆಟೀರಿಯಲ್. ಹಾಗೆ ಇದು ಏನಂದರೆ ತುಂಬ ವೆಯ್ಟ್ ಇದೆ ಸ್ಯಾರಿ. ಇದಕ್ಕೆ ಕೊಟ್ಟಿರುವಂಥದ್ದು ಸಾವಿರದ, ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ. ಬಟ್ ಇದು ಯಾವ ರೀತಿ ಸ್ಯಾರಿ ಅಂದರೆ ದೇವರಿಗೆ ಉಡಿಸುವಂಥದ್ದೇ ಸ್ಯಾರಿ ಅಂತೆ. ಹಾಗೆ ಈ ಕಚ್ಚೆ ಸೀರೆ ಎಲ್ಲ ಉಡಿಸ್ತಾರಲ್ಲ ಆ ಥರದ್ದು ಸ್ಯಾರಿ. ಎಂಟು ಮೊಳನ ಹದಿನಾರು ಮೊಳನೇನೋ ಹೇಳ್ತಾರಲ್ಲ, ನೈನ್ ಪ್ಲಸ್ ಮೀಟರ್ಸ್ ಇರ್ತದೆ ಇದು. ಆ ಥರದ್ದು ಸೀರೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಒಂಥರ ಅದು ಮೆಟೀರಿಯಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರ್ತದೆ. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಖುಷಿಯಾಯಿತು. ಇದರಲ್ಲೇ ಕಡಿಮೆ ಅಂದರೆ ಸಿಂಪಲ್ ಆಗಿರುವಂಥದ್ದು ಕೂಡ ಸಿಗ್ತದೆ, ಅಂದರೆ ಇಷ್ಟೇ ಮಿಟಿ ಮೀಟರ್ ಇರುವಂಥದ್ದು. ಇದು ಸ್ವಲ್ಪ ಚೆನ್ನಾಗಿರೋದು. ಸೊ ನನಗೆ ಇದಿಷ್ಟ ಆಯಿತು. ಗ್ರೀನ್ ಕಲರಲ್ಲೇ ತಗೊಳ್ಬೇಕು, ಗ್ರೀನ್ ಅಥವಾ ರೆಡ್ಡಲ್ಲಿ ತಗೊಳ್ಬೇಕು ಅಂದ್ಕೊಂಡಿದ್ವಿ. ಸೊ ಗ್ರೀನಲ್ಲಿ ಇದು ಸಿಕ್ತು, ತಗೊಂಡು ಬಂದ್ವಿ. ನೋಡಿ ಇಲ್ಲಿ ನೋಡ್ತಿರ್ಬಹುದು, ನೋಡಿ ನೈನ್ ಪ್ಲಸ್ ಮೀಟರ್ ಅಂತ ಹೇಳಿರ್ತಾರಲ್ಲ, ಇದು ನನಗೆ ಎಷ್ಟೋ ಹೇಳಿದರು, ಎಂಟು ಮೊಳನ ಹದಿನಾರು ಮೊಳನ ಏನೋ ಹೇಳಿದರು, ನನಗೆ ಅಷ್ಟೊಂದು ಕರೆಕ್ಟಾಗಿ ನೆನಪಿಲ್ಲ. ಬಟ್ ತುಂಬ ಚೆನ್ನಾಗಿದೆ ಸೀರೆ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ಬ್ಲೌಸ್ ಪೀಸ್ಗಳು ಕೂಡ ಅಷ್ಟೇ, ನಾನು ಈ ಥರದ್ದು ಬ್ಲೌಸ್ ಪೀಸ್ಗಳು ತಗೊಂಡೆ. ಇದು ಸ್ವಲ್ಪ ಚೆನ್ನಾಗಿರ್ತದೆ, ಹಾಗೆ ತುಂಬ ಸಣ್ಣದೇನಿರಲ್ಲ. ಇನ್ನೊಂದು ಕವರಲ್ಲಿ ಬರೋದು ಅದು ಸಣ್ಣದಿರ್ತದೆ, ಆಲ್ಮೋಸ್ಟ್ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಸೊ ನಾನು ಈ ಸಲ ಈ ಥರದ್ದು ತಗೊಂಡೆ, ತುಂಬ ಚೆನ್ನಾಗಿದೆ, ನೋಡ್ತಿರ್ಬೋದು, ನನಗೆ ಇಷ್ಟ ಆಯಿತು. ಈ ಬ್ಲೌಸ್ ಪೀಸ್ಗಳೆಲ್ಲ ಏನಿದೆ ಇಲ್ಲಿ ನಾನು ಬೇರೆ ಬೇರೆ ಐಟಮ್ಗಳೇ ಬೇರೆ ಬೇರೆ ಇಟ್ಟಿದ್ದೇನಲ್ವ, ಅದ್ರ ಜೊತೆ ಕೊಡುವಂಥದ್ದು. ಸೀರೆ ಎಲ್ಲ ಬೇರೆದೆ, ಅಂದರೆ ದೇವರಿಗೆ ಕೊಡುವಂಥದ್ದು. ಸೊ ಎಲ್ಲವನ್ನು ಜೋಡಿಸ್ಕೊಂಡು ನನ್ನಿಂದ ಆಗುವಷ್ಟು ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ದೇನೆ. ಹರಿವಾಣ ಎಲ್ಲ ತಗೊಂಡೋಗ್ಬೇಕು ಯಾವುದೆಲ್ಲ ಅಂಥೇಳಿ ಎಲ್ಲವನ್ನು ಇಟ್ಕೊಂಡಿದ್ದಾಯಿತು. ಹಾಗೆ ಇಲ್ಲಿ ನಾನು ಬಟ್ಟೆಗಳು ರೆಡಿ ಮಾಡ್ಕೊಳ್ತಿದ್ದೇನೆ. ಇದು ಕೂಡ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈ ಲಂಗ ನೀವು ನೋಡಿರ್ತೀರಿ ಅಂದ್ಕೊಂಡಿದ್ದೇನೆ. ನನ್ನ ಮೈದ್ನನ ಮದುವೆಗೆ ನಾನು ನನ್ನ ಮಗಳಿಗೆ ಹೊಲಿಸಿದ್ದು, ಅದಕ್ಕೆ ನಾನು ಬೇರೆಯೇ ಬ್ಲೌಸ್ ಹೊಲಿಸಿದ್ದೆ. ಬಟ್ ಏನಂದರೆ ಅವಳು ಅದನ್ನು ಹಾಕೋದೇ ಇಲ್ಲ, ಚುಚ್ತದೆ ಚುಚ್ತದೆ ಅಂತಾಳೆ. ಸೊ ಅದು ಅಲ್ದಿರ ಅದು ಹಾಫ್ ಸ್ಯಾರಿ ಥರದ್ದಲ್ವ, ಸಣ್ಣ ಬ್ಲೌಸ್ ಅದರದ್ದು. ಅದಕ್ಕೆ ನಾನು ಈ ಸಲ ಇನ್ನೊಂದು ಬ್ಲೌಸ್ ಪೀಸ್ ಇತ್ತು ನನ್ನ ಹತ್ರ, ಪಿಂಕ್ ಕಲರ್ದು ತಗೊಂಡಿದ್ದೆ. ಸೊ ಅದನ್ನು ನಾನು ಸ್ಟಿಚ್ ಮಾಡಿಸಿದ್ದೆ ನೋಡಿ. ಇದು ಇದಕ್ಕೆ ಮ್ಯಾಚ್ ಆಗ್ತದೆ, ಇಲ್ಲಾಂದರೆ ಈ ಸ್ಕರ್ಟ್ ಕೂಡ ವೇಸ್ಟ್ ಆಗ್ತದೆ, ಅದು ಕೂಡ ಸಣ್ಣ ಆಗ್ತದಲ್ವ. ಸೊ ಇದನ್ನು ಹಾಕಲಿ ಅನ್ನೋ ಕಾರಣಕ್ಕೆ, ಉದ್ದ ಲಂಗ ಥರ ಆಗ್ತದೆ ಅನ್ನೋ ಕಾರಣಕ್ಕೆ ನಾನು ಇದರದ್ದು ಬ್ಲೌಸ್ ಸ್ಟಿಚ್ಚಿಗೆ ಕೊಟ್ಟಿದ್ದೆ. ಇದು ಬ್ಲೌಸ್ ಅಷ್ಟೊಂದು ಕರೆಕ್ಟಾಗಿಲ್ಲ ಸ್ಟಿಚ್ ಮಾಡಿಸಿದ್ದು, ಅವ್ರು ಚೆನ್ನಾಗಿ ಮಾಡ್ತಾರೆ, ಬಟ್ ಈ ಸಲ ಯಾಕೋ ಗೊತ್ತಿಲ್ಲ ಅಷ್ಟೊಂದೇನು ಚೆನ್ನಾಗಾಗಿಲ್ಲ. ಬಟ್ it's okay, ಪರವಾಗಿಲ್ಲ. ಇವಳೇನು ಜಾಸ್ತಿ ದಿನ ಏನೂ ಹಾಕಲ್ಲ ಇದನ್ನು. ಈ ಸಲನೂ ಅಷ್ಟೇ ಹಾಕ್ಕೊಂಡ್ಮೇಲೆ ಯಾವಾಗ ಬಿಚ್ಚೋದು ಚುಚ್ತದೆ ಅಂತಿದ್ಲು. ಆ್ಯಂಡ್ ಇದು ಹಾಕಿದ ಮೇಲೆ ಆಮೇಲೆ ಹಾಕಲೂ ಇಲ್ಲ ಅವಳು, ಯಾವಾಗ ಹಾಕ್ತಾಳೋ ಗೊತ್ತಿಲ್ಲ ನನಗೆ. ಅವಳಿಗೆ ಸಿಂಪಲ್ ಆಗಿರೋ ಟಾಪು ಪ್ಯಾಂಟ್ ಕೊಟ್ಟರೆ ಸಾಕಾಗ್ತದೆ. ಇಂಥದ್ದೆಲ್ಲ ಚುಚ್ಚುವಂಥದ್ದು ಎಲ್ಲ ಇಷ್ಟ ಆಗಲ್ಲ ಅವಳಿಗೆ. ಅದೇನು ಚುಚ್ಚುತ್ತದೋ ಗೊತ್ತಿಲ್ಲ, ಚುಚ್ಚುತ್ತೆ ಚುಚ್ಚುತ್ತೆ ಅಂತಾಳೆ. ಸ್ಲಿಪ್ ಹಾಕ್ಕೊಂಡ್ರು ಚುಚ್ಚುತ್ತೆ ಅಂತಾಳೆ. ಸೊ ಅವಳಿಗೆ ಅಂತ ಹೇಳಿ ಈ ಬಟ್ಟೆ ರೆಡಿ ಮಾಡಿಸಿದ್ದಾಯಿತು. ಹಾಗೆ ಇಲ್ಲಿ ನನಗೂ ಕೂಡ ಅಷ್ಟೇ ಸ್ಯಾರಿಗೆ ಪಿನ್ ಹಾಕ್ಕೊಂಡಿಟ್ಟಿದ್ದೇನೆ. ಅರ್ಜೆಂಟಿಗೆ ಪಿನ್ಗಳು ನನಗೆಲ್ಲೂ ಸಿಕ್ಕಿಲ್ಲ. ಸೊ ನಾನು ಏನು ತಲೆಗೆ ಹಾಕೋ ಕ್ಲಿಪ್ಗಳಿರ್ತದಲ್ಲ ಅದನ್ನು ಹಾಕ್ಕೊಂಡಿದ್ದೇನೆ. ಯಾಕಂದರೆ ನಾನು ಅಂತೂ ಸ್ಯಾರಿ <laughs> ಉಡುವಾಗ ಆ ಕ್ಲಿಪ್ಗಳನ್ನೆಲ್ಲ ತೆಗಿತೇನಲ್ವ, ಮತ್ತು ತಲೆಗೆ ಹಾಕ್ಕೊಳ್ಳೋಕ್ಕೂ ಬೇಕಾಗ್ತದೆ ಅಂತ ಹೇಳಿ ಅದನ್ನೇ ಹಾಕ್ಕೊಂಡ್ಬಿಟ್ಟಿದ್ದೇನೆ, ಮತ್ತು ಹುಡ್ಕೊಳ್ಳೋಕೆ ಹೋಗಲಿಲ್ಲ. ಹಾಗೆ ಈ ಬ್ಲೌಸ್ ಕೂಡ ಅಷ್ಟೇ, ನಾನು ಮೊನ್ನೆನೇ ನಿನ್ನೆ ಸ್ಟಿಚ್ ಮಾಡಿಸಿ ತಂದಿದ್ದು. ಈ ಸೀರೆ ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿರುವಂಥದ್ದು. ಸೊ ಇವತ್ತು ಉಡ್ತಾ ಈ ಸಲ ಉಡ್ತಾ ಇದ್ದೇನೆ. ಹಾಗೆ ಉಳಿದಿದ್ದು ಕೂಡ ಅಷ್ಟೇ ಎಲ್ಲವನ್ನು ಪ್ಯಾಕಿಂಗ್ ಮಾಡಿದ್ದಾಯಿತು. ನನಗೆ ಎಷ್ಟು ಪ್ಯಾಕಿಂಗ್ ಮಾಡಿದರೂ ಲಾಸ್ಟ್ ಮೂಮೆಂಟ್ ತನಕನೂ ನೆ ಏನು ಹೇಳ್ತಾರೆ ಮುಗಿಯೋದೇ ಇಲ್ಲ, ಅದಾಗ್ತಾ ಇದಾಯ್ತಾ ಇನ್ನೂ ಆಗಬೇಕು ಅಂತ ಹೇಳಿ. ಹಾಗೆ ಟವಲೆಲ್ಲ ಒಗೆದಾಕಿದ್ದೆ, ಅದು ಕೂಡ ಅಷ್ಟೇ ಒಣಗ್ತಾ ಇಲ್ಲ. ತುಂಬ ದಪ್ಪ ದಪ್ಪದ ಟವಲ್ ಒಂದೆರಡು ತಗೊಂಬಂದಿದ್ದೆ ನಿನ್ನೆ. ಸೊ ನಿನ್ನೆ ತಂದು ಒಣ ಒಗೆದಾಕಿದ್ದೆ, ಬಟ್ ಒಣಗಕ್ಕೆ ಕೇಳ್ತಾ ಇಲ್ಲ, ಯಾಕಂದರೆ ಮಳೆ ತುಂಬ ಇದೆ ಅಲ್ವಾ, ಹಾಗಾಗಿ. ಸೊ ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಆಗಿದ್ದಾಯಿತು. ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಕೊಳ್ತೇನೆ, ಯಾಕಂದರೆ ಮಕ್ಕಳಿದ್ದಾರಲ್ವ, ಹಾಗಾಗಿ ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಏನಾಗ್ತದೆ ಅಂತ ಹೇಳಿ. ಸೊ ಇವಾಗ ನಾವು ಮಧ್ಯಾಹ್ನ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಊಟ ಎಲ್ಲ ಮಾಡಿಸಿ ಇವಾಗ ಹೊರಡ್ತಾ ಇದ್ದೇವೆ ಸ್ನೇಹಿತರೆ ಮನೆಗೆ. ಮನೆಯಿಂದ ಸಂಜೆ ಹೊರಡ್ತೇವೆ, ಐದು ಗಂಟೆಗೇನೋ ಬಸ್ಸಿದೆ. ಸೊ
ಸೊ ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ನಾವು ದೇವಸ್ಥಾನಕ್ಕೆ ಬಂದಾಯಿತು. ಒಂದು ಐದು ಗಂಟೆ ಹಾಗೆ ನಾವು ಮುಟ್ಟಿದ್ವಿ ಅನಿಸ್ತದೆ, ನಂಗೆ ಕರೆಕ್ಟಾಗಿ ನೆನಪಿಲ್ಲ. ಇಲ್ಲಿ ಒಂದು ಕೆರೆ ಇರ್ತದಲ್ಲ, ಜೋಗುಳ ಬಾವಿ ಅಂತಾರೆ, ಅಲ್ಲಿಗೆ ಬಂದಿದ್ವಿ. ಅಲ್ಲಿಂದ ನಂತರ ಆಟೋ ಹಿಡ್ಕೊಂಡು ನಾವು ರೂಮಿಗೆ ಬಂದು ನಂತರ ಅಲ್ಲೆಲ್ಲ ರೆಡಿ ಆಗ್ತಾ ಇದ್ದೇವೆ. ನೋಡ್ತಾ ಇರ್ಬೋದು, ಮಕ್ಕಳಿಬ್ಬರು ಸ್ನಾನ ಮಾಡಿ ರೆಡಿಯಾಗಿ ಕೂತಿದ್ದಾರೆ. ಚಳಿ ಇಟ್ಕೊಂಡ್ಬಿಟ್ಟಿದೆ ಇಬ್ಬರಿಗೂ ಕೂಡ. ರೆಡಿಯಾಗಿದ್ದಾರೆ. ನನ್ನ ಮಗನೂ ಅಷ್ಟೇ ಪಂಚೆ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ನೋಡ್ತಿರ್ಬೋದು, ಶಾಲ್ ಹಿಂದೆ ಬಿದ್ದಿದೆ. ನಾನು ಇವರಿಗೆ ಮತ್ತು ಇವನಿಗೆ ಇಬ್ಬರಿಗೂ ಮ್ಯಾಚಿಂಗ್ ಆಗಲಿ ಅಂತ ಹೇಳಿ ಒಂದೇ ಥರದ್ದು ಪಂಚ ಶರ್ಟ್ ಹಾಕಿಸಿದ್ದೆ. ಸೊ ನಾವೆಲ್ಲರೂ ರೆಡಿಯಾಗಿದ್ದಾಯಿತು. ಇವಾಗ ನಾವು ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಂತರ ಇವಾಗ ಹೊರಗಡೆ ಬಂದ್ವಿ. ನಂತರ ಆ ಕಡೆ ಇಲ್ಲಿ ತುಂಬ ಅಲ್ಲಲ್ಲಿ ದೇವಸ್ಥಾನಗಳಿದ್ದಾವಲ್ಲವ ಸಣ್ಣ ಸಣ್ಣದು. ಸೊ ಹಾಗಾಗಿ ನಾವಿಲ್ಲಿ ಮೇಲ್ಗಡೆ ಹೋದ್ವಿ. ಅಲ್ಲೂ ಕೂಡ ದೇವಸ್ಥಾನದ ದರ್ಶನ ಎಲ್ಲ ಮುಗಿಸಿ ಅಲ್ಲಿ ನಾವು ರೊಟ್ಟಿ ತಿಂತೇವೆ ಯಾವಾಗಲೂ, ತುಂಬ ಚೆನ್ನಾಗಿರ್ತದೆ ಇಲ್ಲಿ ಬಂದರೆ ರೊಟ್ಟಿ ತಿನ್ನೋಕ್ಕೆ.
ಹಾಗೆ ಈ ಸಲ ದೇವಸ್ಥಾನಕ್ಕೆ ಬಂದಿದ್ದು ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಏನು ಅರ್ಜೆಂಟ್ ಇಲ್ಲ, ಯಾರಿಗೂ ಅರ್ಜೆಂಟ್ ಇಲ್ಲ, ಹಾಗೆ ಹರಿಬರಿ ಅನ್ನುವಂಥದ್ದೇನಿಲ್ಲ. ಆರಾಮಾಗಿ ತಿಂಡಿ ತಿಂದು ಇಲ್ಲಿ ಸ್ವಲ್ಪ ಹೊತ್ತು ಕೂತು ಇದ್ದು ನಾವು ಮತ್ತೆ ರೂಮಿಗೆ ಹೊರಟ್ವಿ. ಈ ಸಲ ನಾವು ರೂಮಲ್ಲಿ ಅಡುಗೆ ಮಾಡಿಸಿದ್ವಿ. ಅಂದರೆ ಕೊಡೋದಿತ್ತಲ್ವ, ನಾವೇನು ಮನೆಯಿಂದ ದೇವರಿಗೆ ಅಂತ ಐಟಮ್ ತಗೊಂಡು ಹೋಗಿದ್ವಿ, ಅದನ್ನೆಲ್ಲ ಕೊಟ್ಟು ಅಡುಗೆ ಮಾಡಿಸಿದ್ವಿ. ಅವರು ಅಲ್ಲಿ ಅಡುಗೆ ಮಾಡಿ ಕೊಡ್ತಾರೆ. ಸೊ ಅಡುಗೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನಂತರ ನಾವು ರೂಮಿಗೆ ಬಂದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಡುಗೆನೂ ಮಾಡಿ ತಂದಿದ್ದರು. ಹಾಗೆ ಜೋಗತಿ ಅವರಂತ ಇರ್ತಾರಲ್ವ, ಅವರಿಗೆ ಕೊಡುವಂಥದ್ದು ಪದ್ಧತಿ ಎಲ್ಲ ಇತ್ತು. ನನಗೆ ಇದರ ಬಗ್ಗೆ ಅಷ್ಟೇನು ಗೊತ್ತಿಲ್ಲ, ಹಾಗಾಗಿ ನಾನೇನು ಜಾಸ್ತಿ ಹೇಳಲ್ಲ. ಸೊ ನಾವೇನು ತಂದಿದ್ವಿ ಅದು ಅದ್ರ ಜೊತೆಗೆ ಸ್ವಲ್ಪ ತರಕಾರಿ ಅದೆಲ್ಲ ಕೊಟ್ಟು ನಾವು ಕೊಡುವಂಥದ್ದು, ಇಟ್ಟು ಕೊಡುವಂಥದ್ದು. ಸೊ ಹಾಗಾಗಿ ಅದೆಲ್ಲ ಕೊಟ್ಟ ನಂತರ ಇವಾಗ ನಾವು ಹಾಗೆ ಊಟನೂ ಅವರಿಗೆ ಬಡಿಸಿ ಆದ ನಂತರ ಇವಾಗ ನಾವು ಊಟಕ್ಕೆ ಕೂತ್ಕೊಳ್ತಿದ್ದೇವೆ. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಎಲ್ಲ ಐಟಮ್ಮು ತುಂಬ ಚೆನ್ನಾಗಿ ಮಾಡಿದ್ರು ಅವರು. ಸೊ ನಮ್ಮದು ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ವಿ. ಬೆಳಿಗ್ಗೆ ಬೇಗ ಬಂದಿದ್ದರಿಂದ ಸುಸ್ತಾಗಿತ್ತು. ಸೊ ಹಾಗಾಗಿ ಎಲ್ಲರೂ ಒಂದೊಳ್ಳೆ ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿದ್ದಾದ ನಂತರ ಐಸ್ ಕ್ರೀಮ್ ತಂದು ಕೊಟ್ಟರು, ತಿಂದ್ವಿ. ಅದೆಲ್ಲ ಆದ ನಂತರ ಮತ್ತೆ ರೆಡಿ ಆಗಿಬಿಟ್ಟು ಇವಾಗ ಒಂದು ರೌಂಡು ದೇವಸ್ಥಾನದ ಕಡೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಸುತ್ತಾಡಿಕೊಂಡು ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ವಿ. ನಂತರ ನಮ್ಮದು ಬಸ್ ಇದ್ದಿದ್ದು ರಾ ನಾ ರಾತ್ರಿ ಒಂಬತ್ತು ಗಂಟೆಗೆ. ಸೊ ಹಾಗಾಗಿ ನಾವು ಸಂಜೆನೂ ಅಲ್ಲೇ ಊಟ ಇತ್ತು, ಊಟ ಮಾಡಿಕೊಂಡೇ ಹೊರಟ್ವಿ. ಆರಾಮಾಗಿ ಇದ್ವಿ. <laughs> ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ ಇಟ್ಕೊಂಡು ಮತ್ತೆ ಹೊರಡೋದಂತ ಇದ್ವಿ. ಬಸ್ಸಲ್ಲಿ ಹೋಗೋದ್ರಿಂದ ಚಳಿ ಇರ್ತದಲ್ವ, ಹಾಗಾಗಿ ನನ್ನ ಮಗಳು ಎಲ್ಲರೂ ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದಾರೆ, ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆ. ಸೊ ಇವತ್ತಿನ ವ್ಲಾಗ್ ಹೀಗೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಹೋಯಿತು. ನಂತರ ಒಂದು ಟೀ ಎಲ್ಲ ಕುಡಿದು ನಾವು ರೆಡಿ ಆದ್ವಿ ಹೊರಡೋಕ್ಕೆ ಅಂತ ಹೇಳಿ. ಇಲ್ಲಿ ನೆಟ್ವರ್ಕ್ ಇರಲಿಲ್ಲ, ಬಟ್ ಬಂಗಾರಿ ಸಾಂಗ್ ಇಲ್ದಿರನೇ ಒಂದು ರೀಲ್ಸ್ ಮಾಡಿದ್ಲು. ಸೊ ಅದು ಯಾಕೋ ಸಿಂಕ್ ಆಗ್ತಾ ಇರಲಿಲ್ಲ. ಅಂತೂ ಇಂತೂ ಕತ್ಲಾಯಿತು ಸ್ನೇಹಿತರೆ. ಒಂಬತ್ತು ಗಂಟೆಗೆ ನಮ್ಮದು ಬಸ್ ಇತ್ತು. ಸೊ ನಾವೆಲ್ಲ ರೆಡಿಯಾಗಿ ಇವಾಗ ಆಟೋ ಕಾಯ್ತಾ ಇದ್ದೇವೆ ಬಸ್ ಸ್ಟ್ಯಾಂಡ್ ತನಕ ಹೋಗೋಕ್ಕೆ. ಇಲ್ಲೂ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಬಂಗಾರಿ, ತುಂಬ ಇಷ್ಟಪಟ್ಟು ಡ್ಯಾನ್ಸ್ ಮಾಡ್ತಾಳೆ ಅವಳು ಯಾವಾಗಲೂ. ಇನ್ನು ದೊಡ್ಡವಳಾದ್ಮೇಲೆ ಈ ವಿಡಿಯೋಸ್ ಎಲ್ಲ ನೋಡಿದರೆ ತುಂಬ ಒಂಥರ ಫೀಲ್ ಆಗ್ಬೋದು ಅವಳಿಗೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ.